ಏನ ರಿಟೈರ್ಡ್ ಆದ್ಮೇಲೆ ಮನೆ ಕೂಕಂ ಕಾತಿಲ್ಲ, ಒಂದೊಂದು ದಿವಸ ಒಂದೊಂದು ಊರಲ್ಲಿ ಇರ್ತೇಯಪ್ಪ, ಎಂತ ಕತೆ ನಿಂದ? ಹೋಟ್ಲ್ ಹುಡ್ಕೊಂಡು ತಿಂಬು ಬಪ್ಪದ ಅಂತ ನೀ ತಿಂಡಿ ಪೋತ ಅಲ್ದ, ಎಲ್ಲೆಲ್ಲಿ ಒಳ್ಳೆ ಹೋಟ್ಲ್ ಇತ್ತು ಯಾವ ಊರಲ್ಲಿ ಅಂತ ಬಂದು ತಿಂಬುದು ಅಲ್ದ. ಒಂದು ಇಪ್ಪತ್ತು ರೂಪಾಯಿ ತಿಂಡಿಗೆ ಬಸ್ ಚಾರ್ಜ್ ನಲವತ್ತೈದು ರೂಪಾಯಿ ಖರ್ಚು ಮಾಡ್ತೆ, ಎಂತ ಮಾರ್ರೆ ನಿನ್ನ ಕತೆ. ನಿನ್ನೆ ಶಂಕರನಾರಾಯಣ ಆಯ್ತು, ಇವತ್ತು ಹಾಲಾಡಿ, ನಾಳೆ ಎಲ್ಲ ಆಗುಂಬೆ ಘಾಟಿ ಹತ್ತಿ ಹೋತೇನಾ? ಈಗ ಕಾಣು ಬಂದು ಮಾತಾಡೋದ್ರಲ್ಲಿ ಕೈ ಹಾಕಿ ತಿಕ್ತ ಮನೆ ತೆಂಗಿನ ಮರಕ್ಕೆ ಹತ್ರ ಕಾಣು ಹಿಡಿ ಹಿಡಿ ಅಂಬುದೇನ, ಕಲ್ಲು ಎಸುದೇನ, ಓಲೆತ್ತೇನ, ಓಹೋಹೋ ಭಾರಿ ಹೆದರ್ಸ್ತೆ ಅಲ್ದ. ನಾ ಎಲ್ಲಿಗೆ ಹೋಗ್ತದಂತೇಳಿ ಆಲೋಚನೆ ಮಾಡ್ತಾ ಇದ್ದೆ. ಹೊಟ್ಟೆ ಬಿರುವಷ್ಟು ತಿಂಬಕ್ಕೆ ಯಾವ ಹೋಟ್ಲು ಒಳ್ಳೇದಂತ ಯೋಚನೆ ಮಾಡೋದಲ್ದ, ನಿಂಗೆ ತಿಂಬುದು ಒಂದೇ ಕೆಲಸ. ಹಾಂ, ಹಾಲಾಡಿ ಬಂದಾಯ್ತಲ್ಲೇ, ಭಾಗವತ ನಾರಾಯಣಪ್ಪವ್ರ ಹೆಸರು ಕೇಳಿದ್ದೆ ಅಲ್ದ, ಅವ್ರ ಮನೇಲಿ ಸ್ವಲ್ಪ ದೂರ ಐತೆ, ಬೇಕಾದ್ರೆ ಹೋಗಿ ಕಣ್ಕಂಬ ಹೋಗಿ. ಪುಣ್ಯಾತ್ಮ, ಆ ಪಾಟಿ ಕೈ ತಿಕ್ಬೇಡ ಮಾರಾಯ, ಅಲ್ಲಿ ಕಡೆ ಚರ್ಮ ಅದು ಗಾಯ ಆತಷ್ಟೇ, ಎಂತ ಅದು ತಿಕ್ಕುದು. ಕಡ್ಲಿ ಹುಡಿ ಮಾಡೋದು ಕಲ್ದನ, ಕೈಯಲ್ಲಿ ಹುಡಿ ಮಾಡುವಂತ ಮಿಲ್ಲಿಗೆ ಹೋಗಿ ದುಡ್ಡು ಕೊಡ್ಕಲ್ಲ, ಈಗ ಒಂದಿಲ್ಲಿ ಬಿಸಾಕ್ವಲೆ, ನಾನು ಬೇಕಾದ್ರೆ ಹುಡಿ ಮಾಡಿ ಕೊಡ್ತೆ ಕೊಡ. ಉಪ್ಪೂರ ಮನೆ ಮಾರ್ಬಿ ಅಲ್ದ, ಇಲ್ಲಿಂದ ಸುಮಾರು ದೂರ ಆತಿಲ್ಲೇನ? ಹಿಂಗ ಅಧಿಕ ಪ್ರಸಂಗ ಬೇಡ, ನಾ ಮಾರ್ದಿನ ಮಾರ ಕಾರ್ತ ಹೋತೆ, ನನ್ನ ಅನ್ಸ್ಕನ್ಸ್ಕೊಂಡು ಬಾ, ನಾ ತೋರಿಸ್ತೇನ. ಹಂಗಾರು ಹೋಗ. ಕೈಯಲ್ಲಿದ್ದ ಕಡ್ಲಿ ಮೊದಲು ಬಾಯಿಗೆ ಹಾಕೋ. ಕಂಡಿಯ, ಇದೇ ಭಾಗವತ ನಾರಾಯಣಪುರ ಮನೆ, ಹಳೆ ಮನೆ ಸ್ವಲ್ಪ ಬದಲಾಯ್ತು, ಕಾಣ್ ಹೋಗಿ, ಇನ್ನಾ ಸಿಕ್ತೆ ಹೋಗು. ಆಯ್ತು, ಬಂದು ಕೂಕಂಡ, ಕೂಕಮ್ಮ ಕರ್ಕೊಂಬಂದಲ್ಲ, ಒಳಗೆಲ್ಲ ಹೋಗಿ ಕಾಣ, ಅವ್ರೇನು ಉಪಯೋಗಿಸಿ ಹಳೆ ವಸ್ತು ಇಷ್ಟ ಕಾಣ, ಹೋಗ.